ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡಿದ್ದೀರೋ ಅವರಿಗೆ ಬಾಬಾ ಅವರು ಏನನ್ನು ತಿಳಿಸ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಓ ನನ್ನ ಪ್ರೀತಿಯ ಭಕ್ತನೇ, ನಿನ್ನ ಜೀವನದಲ್ಲಿ ಈಗ ನಡೆಯುತ್ತಿರುವ ಏರಿಳಿತಗಳನ್ನು ಕಂಡು ಕುಗ್ಗಬೇಡ. ದೇವರು ಅಥವಾ ಗುರುಗಳು ತನ್ನ ಭಕ್ತರಿಗೆ ಪ್ರೀತಿಯಿಂದ ಸಂಬೋಧಿಸ್ತಾರೆ. ಜೀವನದಲ್ಲಿ ಆದಂತಹ ಸುಖ ದುಃಖ ಏರಿಳಿತಗಳು ಸಹಜವಾಗಿರ್ತವೆ. ಈಗಿನ ಕಷ್ಟದ ಪರಿಸ್ಥಿತಿಗಳನ್ನು ಕಂಡು ಮನಸ್ಸನ್ನು ಸಣ್ಣದು ಮಾಡ್ಕೊಳ್ಬೇಡಿ ಅಥವಾ ಧೈರ್ಯ ಕಳೆದುಕೊಳ್ಬೇಡಿ ಎಂದು ಸಮಾಧಾನ ಪಡಿಸ್ತಾ ಇದ್ದಾರೆ. ಹಾಗೆ ತಾಳ್ಮೆ ಇರಲಿ. ತಾಳ್ಮೆ ಎಂಬುದು ಕೇವಲ ಕಾಯುವುದಲ್ಲ, ಕಾಯುವಾಗಲೂ ಸಾಯಿಬಾಬಾ ಅವರ ಮೇಲೆ ಅಚಲವಾದ ನಂಬಿಕೆ ಅಥವಾ ವಿಶ್ವಾಸವನ್ನು ಇಡುವುದು ಅಂತ ಅರ್ಥ. ಸಬೂರಿ ಅಂದರೆ ಬರೀ ಸಮಯ ಕಳೆಯುವುದಲ್ಲ, ಕಷ್ಟದ ಸಮಯದಲ್ಲೂ ಕೂಡ ಮನಸ್ಸು ಚಂಚಲಿಸದಂತೆ ಚಲಿಸದಂತೆ ದೇವರ ಮೇಲೆ ಅಥವಾ ಬದುಕಿನ ಮೇಲೆ ದೃಢವಾದ ನಂಬಿಕೆಯನ್ನಿಟ್ಟು ಶಾಂತವಾಗಿರುವುದು ನಿಜವಾದ ತಾಳ್ಮೆ ಎಂದು ಇಲ್ಲಿ ವಿವರಿಸಲಾಗಿದೆ. ನಿನ್ನ ಕಷ್ಟದ ದಿನಗಳು ಕೂಡ ಮುಗಿಯುವ ಸಮಯ ಬಂದಿದೆ. ಯಾವುದು ಇಲ್ಲಿ ಶಾಶ್ವತವಲ್ಲ. ನೀನು ಅನುಭವಿಸುತ್ತಿರುವ ನೋವು ಕೂಡ ಅಥವಾ ಸಂಕಷ್ಟದ ಅವಧಿ ಮುಕ್ತಾಯವಾಗುವ ಕಾಲ ಬಂದಿದೆ. ಸದ್ಯದಲ್ಲೇ ಒಳ್ಳೆಯ ದಿನಗಳು ಬರಲಿವೆ ಎಂದು ಇಲ್ಲಿ ನಿನಗೆ ಬಾಬಾ ಅವರು ಭರವಸೆಯನ್ನು ನೀಡ್ತಿದ್ದಾರೆ. ಸದ್ಯದ ಪರಿಸ್ಥಿತಿಯನ್ನು ನೀನು ಎದುರಿಸುತ್ತಿರುವ ಸವಾಲುಗಳು ನಿನ್ನನ್ನು ಬಲಿಷ್ಠಗೊಳಿಸಲು ಬಂದಿದ್ದಾವೆ. ನಿಮಗೆ ಕಷ್ಟಗಳು ಬರಬಹುದು, ಆದರೆ ನಿಮ್ಮನ್ನು ಪರೀಕ್ಷಿಸುವುದಕ್ಕಲ್ಲ, ಬದಲಾಗಿ ನಿಮ್ಮನ್ನು ಮಾನಸಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಗಟ್ಟಿಗೊಳಿಸಲು ಬರುತ್ತಿವೆ. ಬೆಂಕಿ ತಾಕಿದಾಗಲೇ ಚಿನ್ನ ಹೊಳೆಯುವುದಲ್ಲವೇ ಎಂಬಂತೆ ಈ ಸವಾಲುಗಳು ನಿನ್ನ ವ್ಯಕ್ತಿತ್ವವನ್ನು ರೂಪಿಸುತ್ತವೆ. ಹೆದರಬೇಡ, ಆದರೆ ಬಾಬಾ ನಿನ್ನ ಕೈ ಹಿಡಿದಿದ್ದಾರೆ, ಅವರು ನಿನ್ನನ್ನು ನಡೆಸುತ್ತಿದ್ದಾರೆ. ನೀನು ಒಬ್ಬಂಟಿಯಲ್ಲ ಎಂಬ ಅಭಯವನ್ನು ಅವರು ಕೂಡ ನಿನಗೆ ನೀಡುತ್ತಿದ್ದಾರೆ. ಯಾವುದೇ ದಾರಿ ಇರಲಿ, ನಾನು ನಿನ್ನ ಜೊತೆ ಇದ್ದೇನೆ, ನಿನ್ನನ್ನು ಮುನ್ನಡೆಸುತ್ತಿದ್ದೇನೆ ಎಂಬ ದೈವಿಕ ರಕ್ಷಣೆ ಇಲ್ಲಿದೆ. ನಿನ್ನ ಪ್ರಾರ್ಥನೆಗಳು ಶೀಘ್ರದಲ್ಲೇ ಫಲ ಕೊಡಲಿವೆ. ಶಾಂತವಾಗಿರು ಎಂದು ಅವರು ಉತ್ತರಿಸುತ್ತಿದ್ದಾರೆ. ಎಲ್ಲವೂ ಸರಿಯಾಗುತ್ತದೆ. ನೀನು ಈವರೆಗೆ ಮಾಡಿದ ಸಮಾಧಾನದ ಮತ್ತು ಭಕ್ತಿಯ ಪ್ರಾರ್ಥನೆಗಳು ಉತ್ತರ ಸಿಗುವ ಕಾಲ ಬಂದಿದೆ. ಗೊಂದಲಕ್ಕೊಳಗಾಗದೆ ನೆಮ್ಮದಿಯಿಂದ ಇರು. ಅಂತಿಮವಾಗಿ ಎಲ್ಲವೂ ಶುಭವಾಗಲಿದೆ ಎಂದು ಬಾಬಾ ಅವರು ನಿಮಗೆ ತಿಳಿಸ್ತಾ ಇದ್ದಾರೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡಿದಿರೋ ಅವರಿಗೆ ಬಾಬಾ ಅವರ ಉತ್ತರವನ್ನು ನೋಡೋಣ ಬನ್ನಿ. ನನ್ನ ಮಗುವೆ, ನಿನ್ನ ಚಿಂತೆಗಳೆಲ್ಲ ನನಗೆ ಒಪ್ಪಿಸು. ಇಲ್ಲಿ ದೇವರು ಮತ್ತು ಪರಮಾತ್ಮನು ತಂದೆ ತಾಯಿಯ ರೂಪದಲ್ಲಿ ತನ್ನ ಮಗುವನ್ನು ಕರೆಯುತ್ತಿದ್ದಾನೆ. ನಿನಗಿರುವ ಎಲ್ಲ ಭಯ ಆತಂಕವನ್ನು ಅವರಲ್ಲಿ ಬಿಟ್ಟು ನೀನು ಕೊರಗಬೇಡ, ನಿನ್ನಲ್ಲೇ ಇಟ್ಟುಕೊಂಡು ಕೊರಗಬೇಡ, ಅವುಗಳನ್ನು ನನ್ನ ಪಾದಕ್ಕೆ ಅರ್ಪಿಸು ಎಂಬುದು ಇದರ ಆಶಯ. ನೀನು ಯಾವುದರ ಬಗ್ಗೆ ಅತಿಯಾಗಿ ಯೋಚಿಸುತ್ತಿದ್ದೀಯೋ ಅದನ್ನು ಸರಿಪಡಿಸುವ ಜವಾಬ್ದಾರಿ ನನ್ನದು ಎಂದು ಬಾಬಾ ಅವರು ನಿಮಗೆ ತಿಳಿಸ್ತಾ ಇದ್ದಾರೆ. ಮನುಷ್ಯನಾಗಿ ನೀವು ಅನೇಕ ವಿಷಯಗಳ ಬಗ್ಗೆ ಅತಿಯಾಗಿ ಯೋಚಿಸುತ್ತಾ ಸುಸ್ತಾಗಿರುತ್ತೀರಾ. ಆದರೆ ನೀನು ನಿನ್ನ ನಿಯಂತ್ರಣದಲ್ಲಿಲ್ಲದ ವಿಷಯಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ. ನಿನ್ನ ಬದುಕಿನ ಗೊಂದಲಗಳನ್ನು ಬಗೆಹರಿಸುವ ಭಾರವನ್ನು ನಾನು ಹೊರುತ್ತೇನೆ ಎಂದು ಬಾಬಾ ಅವರು ನಿನಗೆ ಭರವಸೆಯನ್ನು ನೀಡುತ್ತಿದ್ದಾರೆ. ಪ್ರಸ್ತುತ ಕ್ಷಣಗಳಲ್ಲಿ ನೀನು ಮಾಡಬೇಕಾದ ಕೆಲಸವೊಂದೇ, ನಿನ್ನ ಕರ್ತವ್ಯವನ್ನು ನೀನು ನಿಷ್ಠೆಯಿಂದ ಮಾಡು ಮತ್ತು ಫಲಗಳನ್ನು ನನಗೆ ಬಿಡು ಎಂದು ಬಾಬಾ ಅವರು ನಿಮಗೆ ತಿಳಿಸ್ತಾ ಇದ್ದಾರೆ. ಇದು ನಿಮಗೆ ನೇರವಾದ ಗೀತೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಎಂಬ ತತ್ವವನ್ನು ಸಾರುತ್ತದೆ. ನಿನಗೆ ಅಧಿಕಾರವಿರುವುದು ಕೆಲಸ ಮಾಡಲು ಮಾತ್ರ, ಆದರೆ ಫಲಿತಾಂಶದ ಮೇಲಲ್ಲ. ನೀನು ಇಂದು ಮಾಡಬೇಕಾದ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡು, ಉಳಿದದ್ದನ್ನು ನನ್ನ ಇಚ್ಛೆಗೆ ಬಿಟ್ಟು ಬಿಡು ಎಂದು ಬಾಬಾ ಅವರು ನಿಮಗೆ ತಿಳಿಸ್ತಾ ಇದ್ದಾರೆ. ಬಾಬಾ ಅವರ ಆಶೀರ್ವಾದದ ಹಸ್ತ ಸದಾ ನಿಮ್ಮ ಮೇಲಿದೆ. ನೀವು ಏಕಾಂಗಿಯಲ್ಲ, ಕಾಣದ ಶಕ್ತಿಯೊಂದು ನಿಮ್ಮನ್ನು ಸದಾ ಕಾಯುತ್ತಿದೆ ಮತ್ತು ನಿನಗೆ ಮಾರ್ಗದರ್ಶನ ನೀಡುತ್ತಿದೆ ಎಂಬ ಅಭಯವಿದು. ನಿನ್ನ ಮನೆಯಲ್ಲಿ ಸುಖ ಶಾಂತಿ ನೆಲೆಸಲು ಕಾಲ ಬಂದಿದೆ. ಕಷ್ಟದ ದಿನಗಳು ಕಳೆದು ನಿನ್ನ ಜೀವನದಲ್ಲಿ ಮತ್ತು ಕುಟುಂಬದಲ್ಲಿ ನೆಮ್ಮದಿಯ ದಿನಗಳು ಆರಂಭವಾಗಲಿವೆ ಎಂಬ ಸಕಾರಾತ್ಮಕ ಭರವಸೆಯನ್ನು ಬಾಬಾ ಅವರು ನಿಮಗೆ ನೀಡುತ್ತಿದ್ದಾರೆ. ಗತಕಾಲದ ನೋವನ್ನು ಮರೆತು ಈ ಕ್ಷಣದಲ್ಲಿ ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತೇನೆ ಬಾಬಾ ಎಂದು ನೀನು ಅವರಲ್ಲಿ ಅರ್ಪಣೆಯನ್ನು ನಿನ್ನನ್ನು ಅರ್ಪಿಸಿಕೊ. ಹಳೆಯ ಕಹಿ ನೆನಪುಗಳು ಅಥವಾ ಸೋಲುಗಳ ಬಗ್ಗೆ ಯೋಚಿಸುತ್ತಾ ಕುಳಿತರೆ ಪ್ರಗತಿ ಸಾಧ್ಯವಿಲ್ಲ. ಅದನ್ನು ನೀನು ಮರೆತು ಪ್ರಸ್ತುತದಲ್ಲಿ ಭಕ್ತಿಯಿಂದ ನನ್ನನ್ನು ಸ್ಮರಿಸಿದರೆ ಅಥವಾ ಶರಣಾಗತನಾದರೆ ನಾನು ನನ್ನ ಭಕ್ತರನ್ನು ಕಾಪಾಡುತ್ತೇನೆ ಎಂದು ಬಾಬಾ ಅವರು ಇಲ್ಲಿ ಭರವಸೆಯನ್ನು ನೀಡುತ್ತಿದ್ದಾರೆ. ಯಾರೆಲ್ಲ ಮೂರನೇ ಕಾರ್ಡನ್ನು ಆಯ್ಕೆ ಮಾಡಿದ್ದೀರೋ ಅವರಿಗೆ ಬಾಬಾ ಅವರು ಏನನ್ನ ತಿಳಿಸ್ತಾರೆ ಅಂತ ನೋಡೋಣ ಬನ್ನಿ. ಬದುಕಿನಲ್ಲಿ ಬದಲಾವಣೆಗಳು ಎಂಬುದು ಸಹಜ, ಆದರೆ ಅದನ್ನು ಪ್ರೀತಿಯಿಂದ ಸ್ವೀಕರಿಸಬೇಕು. ಜೀವನವು ನಿಂತ ನೀರಲ್ಲ, ಅದು ಯಾವಾಗಲೂ ಬದಲಾಗುತ್ತಿರುತ್ತದೆ. ಪರಿಸ್ಥಿತಿಗಳು ಬದಲಾದಾಗ ಭಯಪಡದೆ ಅಥವಾ ವಿರೋಧಿಸದೆ ಅದನ್ನು ಜೀವನದ ಒಂದು ಭಾಗವೆಂದು ಪ್ರೀತಿಯಿಂದ ಒಪ್ಪಿಕೊಳ್ಳಬೇಕು. ಈಗ ನಿನ್ನ ಮುಂದೆ ದಾರಿ ತೆಗೆದುಕೊಳ್ಳುತ್ತಿರುವ ಹೊಸ ದಾರಿಗಳು ನಿನ್ನ ಏಳಿಗೆಗೆ ಕಾರಣವಾಗಲಿವೆ. ಹಳೆಯ ಅಧ್ಯಾಯ ಮುಗಿದು ಹೊಸ ಅವಕಾಶಗಳು ನಿನ್ನ ಮುಂದೆ ಬರುತ್ತಿವೆ. ಈ ಹೊಸ ದಾರಿಗಳು ನಿನ್ನನ್ನು ಯಶಸ್ಸು ಮತ್ತು ಪ್ರಗತಿಯತ್ತ ಕೊಂಡೊಯ್ಯಲಿವೆ ಎಂಬ ಆಶಯ ಇಲ್ಲಿದೆ.
ಹಳೆಯ ಕಹಿ ನೆನಪುಗಳನ್ನು ಬಿಟ್ಟು ನೀನು ಮುಂದೆ ಸಾಗಬೇಕು. ಹಿಂದಿನ ನೋವು, ಸೋಲು ಅಥವಾ ಕಹಿ ಘಟನೆಗಳನ್ನು ಹಿಡಿದುಕೊಂಡು ಕೂರುವುದಕ್ಕಿಂತ ಪ್ರಯೋಜನವಿಲ್ಲ. ಅವುಗಳನ್ನು ಅಲ್ಲೇ ಬಿಟ್ಟು ಬಿಟ್ಟರೆ ಮಾತ್ರ ನೀನು ಮುಕ್ತವಾಗಿ ಮುನ್ನಡೆಯಲು ಸಾಧ್ಯವಾಗುತ್ತದೆ. ಪ್ರಸ್ತುತ ಸಮಯದಲ್ಲಿ ನೀನು ತೆಗೆದುಕೊಳ್ಳುವ ಧೈರ್ಯದ ನಿರ್ಧಾರಕ್ಕೆ ನನ್ನ ಬೆಂಬಲವಿದೆ. ಇದು ಭರವಸೆಯ ಮಾತು. ನೀನು ಈಗ ತೆಗೆದುಕೊಳ್ಳುವ ಕಠಿಣ ಅಥವಾ ಧೈರ್ಯದ ನಿರ್ಧಾರ ಸರಿ ಇರಲಿ ಮತ್ತು ಆ ಹಾದಿಯಲ್ಲಿ ನಿನಗೆ ನನ್ನ ಆಶೀರ್ವಾದ ಹಾಗೂ ಬೆಂಬಲ ಸದಾ ಇದೆ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ, ಏಕೆಂದರೆ ನಿನ್ನೊಳಗೆ ಚೈತನ್ಯ ರೂಪದಲ್ಲಿ ನಾನಿದ್ದೇನೆ. ಆತ್ಮವಿಶ್ವಾಸವೇ ಮುಖ್ಯ. ನಿನ್ನಲ್ಲಿರುವ ಶಕ್ತಿ ಅಥವಾ ಚೈತನ್ಯವೇ ಪರಮಾತ್ಮನ ಒಂದು ರೂಪ. ಆದ್ದರಿಂದ ನಿನ್ನನ್ನು ನೀನು ನಂಬಿದರೆ ಸಾಕ್ಷಾತ್ ನನ್ನನ್ನೇ ನಂಬಿದಂತೆ ಆಧ್ಯಾತ್ಮಿಕ ಅರ್ಥವನ್ನು ಕೂಡ ನೀಡುತ್ತದೆ. ಕತ್ತಲೆಯ ನಂತರ ಬೆಳಕು ಬಂದೇ ಬರುತ್ತದೆ. ನೀನು ಜೀವನದಲ್ಲಿ ಈಗ ಸಂತೋಷದ ಸೂರ್ಯೋದಯವಾಗುತ್ತಿದೆ. ಕತ್ತಲು ಶಾಶ್ವತವಲ್ಲ. ಹೇಗೆ ರಾತ್ರಿಯ ನಂತರ ಸೂರ್ಯ ಹುಟ್ಟುತ್ತಾನೆಯೋ ಹಾಗೆಯೇ ನಿನ್ನ ಕಷ್ಟದ ದಿನಗಳು ಮುಗಿದು ಈಗ ಸಂತೋಷ ಹಾಗೂ ಸುಖದ ಕಾಲ ಆರಂಭವಾಗುತ್ತಿದೆ. ಸದಾ ಶುಭವಾಗಲಿದೆ. ನಿನಗೆ ಯಾವಾಗಲೂ ಒಳ್ಳೆಯದೇ ಆಗಲಿ ಎಂಬ ಹಾರೈಕೆಯೂ ಕೂಡ ನನ್ನದಾಗಿದೆ. ಈ ಸಂದೇಶದಿಂದ ನೀವು ತಿಳಿದುಕೊಳ್ಳುವುದು ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತಿದೆ. ಹಳೆಯದನ್ನು ಮರೆತು ಧೈರ್ಯದಿಂದ ಹೊಸ ಬದಲಾವಣೆಯನ್ನು ಅಪ್ಪಿಕೊಂಡರೆ ಜೀವನದಲ್ಲಿ ಖಂಡಿತವಾಗಿಯೂ ಒಳ್ಳೆಯ ಕಾಲ ಬಂದೇ ಬರುತ್ತದೆ ಎಂಬುದು ಸತ್ಯವನ್ನು ಸಾರುತ್ತದೆ.